Hi, Nirmala Hosmani ಕಿಚನ್ಗೆ ಸ್ವಾಗತ. ಈಗ ನಾನು ನುಚ್ಚು ಮಾಡತ್ತೀನಿ. ನುಚ್ಚು ಬೆಳಿಗ್ಗೆ ಎದ್ದು ಕುಡಿಯಾಕಂತ ಹೇಕಾರ ನುಚ್ಚು ಮಾಡಾಕತ್ತೀನಿ. ಬ್ಯಾಸ್ಗಿನೂ ಬಂದೈತಿ ಮತ್ತು ಚಳಿಗಾಲನೂ ಐತಿ. ಚಳಿಗಾಲ ಟೈಮ್ದಾಗ ಬೆಲ್ಲ ಹಾಕಿ ನುಚ್ಚು ಕುಡಿದ್ರೆ ನಡಿತೈತಿ. ಮತ್ತು ಮಜ್ಜಿಗೆ ಹಾಕಿ ಮಧ್ಯಾಹ್ನ ಕುಡಿಬೇಕು. ಮತ್ತು ಮುಂಜಾನೆ ಕುಡಿದಾದ್ರೆ ನೀವು ಬೆಲ್ಲ ಹಾಕ್ಕೊಂಡು ಕುಡಿಬೋದು, ಬೆಲ್ಲ ಹಾಲು ಹಾಕಿ ಕುಡಿಬೋದು. ಈಗ ನಾ ಮಧ್ಯಾಹ್ನ ಆಗೈತಲ್ಲ, ಮಜ್ಜಿಗೆ ಹಾಕಿ ಮಾಡೋದ ತೋರ್ಸಾಕತ್ತೀನಿ. ಈಗ ನೋಡಿ, ಇದು ನುಚ್ಚ. ಇದನ್ನು ಏನು ಮಾಡ್ಯಾನ, ನಾ 1 kg ಹಿಂಗೆ ಒಡಿಸ್ಕೊಂಬಂದೇನಿ. ಸಣ್ಣ ಗಿರಣಿ ಇರ್ತಾವಲ್ಲ, ಅದ್ರಾಗ ಒಡಿಸ್ಕೊಂಬಂದೇನಿ. ಅದ್ರಾಗ ಹಿಟ್ಟು ಒಂದು ಸ್ವಲ್ಪ ಕುಡಿಸ್ಬೇಕು. ಚಾನಿಗೆ ಹಾಕಿ ಹಿಟ್ಟು ಭಾಳ ಇತ್ತಂದ್ರೆ ಒಂದು ಸ್ವಲ್ಪ ಹಿಟ್ಟು ತಕ್ಕೋಬೇಕು, ಒಂದು ಸ್ವಲ್ಪ ಹಿಟ್ಟು ಕುಡಿಸ್ಬೇಕು. ಇದು ನೋಡಿ ಎಷ್ಟಾಗೈತಿ ನುಚ್ಚ, ಇಷ್ಟು ಒಡಿಸ್ಕೊಂಬಂದೇನಿ. ಈಗ ನಾ ಬ್ಯಾಸ್ಗಿ ಫುಲ್ ನುಚ್ಚನ ಮಾಡಿ ಉಣ್ತೇನಿ. ಮತ್ತು ಹಿಂಗೆ ಗಟ್ಟಿಗೆ ಕಟ್ಟಿ ತೆಗೆದು ಇಡ್ತೇನೆ. ಮತ್ತು ಈಗ ನಾನು ನೀರಾಗ ಹಾಕೇನಿ, ತೋರಿಸ್ತೇನೆ ನಿಮಗೆ. ಅದು ಒಣಾದ ಹಂಗೆ ತೋರಿಸೀನಿ. ಇದು ನೀರಾಗ ಹಾಕೇನಿ, ರಾತ್ರಿ ಮಲ್ಕೊಂಬಂದ ನೀರಾಗ ಹಾಕೇನಿ. ಯಾವಾಗೂ ನುಚ್ಚು ರಾತ್ರಿ ಮಲ್ಕೊಂಬಂದ ನೀರಾಗ ಹಾಕಬೇಕು. ಅದು ಮುಂಜಾನೆ ಬೆಳಗ್ಗೆ ನೆನೆ ಹಾಕಿದ್ರೆ ನೆನೆಯಂಗಿಲ್ಲ, ಯಾಕೆ ಕಾಳು ಗಟ್ಟಿ ಗಟ್ಟಿ ಇರ್ತೈತಲ್ಲ ಅದು ನುಚ್ಚು. ಅದಕ್ಕೆ ಅದ್ರ ಸಂಬಂಧನ ನಾವು ಒಂದು ಸ್ವಲ್ಪ ಹಿಟ್ಟು ಕುಡಿಸಿರ್ತೀನಿ. ಈಗ ಇದನ್ನು ರಾತ್ರಿ ಮಲ್ಕೊಂಬಂದು ನೆನೆ ಹಾಕಿದ್ದೀನಿ. ಇದರದ್ದು ಈಗ ನುಚ್ಚು ಮಾಡಿ ತೋರ್ಸಾತೀನಿ ನಿಮಗೆ. ಮತ್ತು ಈಗ ಹಿಂದಕಿನ ವಿಡಿಯೋದಾಗ ನಿಮಗೆ ಗಟ್ಟಿ ನುಚ್ಚು ಮಾಡಿ ಅದ್ರಾಗ ಈರುಳ್ಳಿದು ಹಾಕಿ ರೊಟ್ಟ್ಯಾಗ ಹಚ್ಕೊಂಡು ತಿನ್ನೋದು ತೋರಿಸಿದ್ದೀನಿ. ಈಗ ಇದನ್ನು ಕುಡಿಯಾಕೆ ಬರುವಂಗೆ ಮಾಡಿ ತೋರ್ಸಾತೀನಿ ನೋಡಿ. ನೋಡಿ, ಗ್ಯಾಸ್ ಮೇಲೆ ಒಂದು ಬೋಗಣಿ ಇಟ್ಕೊಂಡೀನಿ. ಆ ಬೋಗಣ್ಯಾಗ ಈ ವಾಟೇಲಿ, ಸಣ್ಣ ಗುಂಡನ ವಾಟೇಲಿ 2 ವಾಟೆ ನೀರು ಹಾಕಿದ್ದೀನಿ. ನೀರು ಕುದಿಯಾಕತ್ತೈತಿ. ಮತ್ತು ಈಗ ಅದನ್ನು ನುಚ್ಚು ಹಾಕೋದ ತೋರಿಸ್ತೇನೆ ನೋಡಿ. ಭಾಳ ಈಜಿ ಐತಿ, ಮಾಡಿರಿ. ಮುಂಜಾನೆ ಹೊತ್ತು ನಿಮಗೆ ನಾಷ್ಟ ತಿಂದು ಈ ನುಚ್ಚು ಕುಡಿದ್ರೆ ಸಾಯಂಕಾಲ ಮಟ್ಟ ನಿಮಗೆ ಊಟದ ಅವಶ್ಯನ ಹತ್ತಂಗಿಲ್ಲ. ಇಲ್ಲಪ್ಪ ಅಂತಂದ್ರೆ ನೀವು ಮುಂಜಾನೆ ಬೆಲ್ಲ ಹಾಕಿ ಹಾಲು ಹಾಕ್ಕೊಂಡು ಕುಡಿದು ಹೋದ್ರೂ ನಡಿತೈತಿ ನೋಡಿ. ಈಗ ಇದ್ರಾಗ ತಿರುತ್ತೇನೆ ನೋಡಿ. ನೀರು ಒಂದು ಸ್ವಲ್ಪ ಹೆಚ್ಚ ಇಡಬೇಕು. ನಾ 2 ವಾಟೆ ಇಟ್ಟೇನಿ, ಆ 2 ವಾಟೆ ಕರೆಕ್ಟ್ ಆಗ್ತೈತಿ. ಮಜ್ಜಿಗೆ ಹಾಕೋಣ ಅಂದ್ಕೂಡಲೇ ಇದು ಈಗ ಕುದಿಬೇಕು. ಕುದಿಸಿ ಮತ್ತು ಇದಕ್ಕೆ ಏನು ಸಾಮಾನು ಹಾಕೋದು ನಿಮಗೆ ತೋರಿಸ್ತೇನೆ ನೋಡಿ. ಕುದಿಯಾಕತ್ತೈತಿ, ವೈಟ್ ಕಲರ್ ಎಷ್ಟು ಚಂದಾಗೈತಿ. ಅದಕ್ಕೆ ರಾತ್ರಿ ನೆನೆ ಹಾಕ್ಬೇಕು. ಆ ಜೋಳದ ಸೊಪ್ಪಿ ಬಂದ್ರದು ಅದನ್ನು ಹಗರ ಸಾವಕಾಶ ನೀರಾಗ ಬಸಿಬೇಕು. ಹಿಂಗೆ ಕಲರ್ ಚಂದ ಬರ್ತೈತಿ ನೋಡಿ. ಇನ್ನೂ ಕುದಿಬೇಕಿದು, ಸ್ವಲ್ಪ ಕುದೀಲಿ. ಇದಕ್ಕೆ ಮಜ್ಜಿಗೆ ಹಾಕೋದು ತೋರಿಸ್ತೇನೆ. ಮುಂಜಾನೆ ಆಗಿದ್ರೆ ನಿಮಗೆ ಬೆಲ್ಲ ಹಾಲು ಹಾಕೋದು ತೋರಿಸ್ತೀನಿ. ಈಗ ನಾ ಮಧ್ಯಾಹ್ನ ಮಾಡ್ಕೊಂಡೇನೆ ಅಂದ ಕೂಡಲೇ ಮತ್ತು ಮಜ್ಜಿಗೆ ಹಾಕೋದು ತೋರ್ಸಾತೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ಕುದಿಬೇಕು.
ನೋಡಿ, ಕುದಿಯಾಕತ್ತೈತಿ. ಯಾವಾಗೂ ಸಣ್ಣ ಉರಿ ಇಟ್ಟ ಕುದಿಸ್ಬೇಕು. ಅದನ್ನೊಂದು ನಿಮಗೆ ಹೇಳಕ್ಕೆ ಮರ್ತೀನಿ ನಾನು. ಯಾಕಂದ್ರೆ ಆಂಬ್ಲೆ ಆತು, ಇದಾತು, ನುಚ್ಚಾತು, ಯಾವಾಗೂ ಬಳ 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 ಉಕ್ಕಿ ಬಿಡ್ತೈತಿ. ಅದು ಬೋಗಣ್ಯಾಗ ಒಂದು ಸ್ವಲ್ಪ ಉಳಿಯಂಗಿಲ್ಲ. ನಾನು ಎಷ್ಟು ಬರೀ ಉಕ್ಸಿದೇನಿ ಹಿಟ್ಟು ಇಟ್ಟು ಹೋಗಿ ಕರ. ಅದಕ್ಕೆ ಸಣ್ಣಗೆ ಉರಿ ಇಟ್ಕೊಂಡು ಮುಂದೆ ನಿಂತ ಹಿಂಗೆ ತಿರುಕೊಂತ ಕುದಿಸ್ಬೇಕು ಅದನ್ನು. ನೋಡಿ, ಇಲ್ಲೇ ಇದು ಕರಿಮೆಣ್ಸಿನ ಪುಡಿ ಅರ್ಧ ಚಮಚ ಐತಿ, ಉಪ್ಪು ಒಂದು ಅರ್ಧ ಚಮಚ ಐತಿ, ಹಾಕ್ಕೇನಿ ರುಚಿಗೆ ತಕ್ಕಷ್ಟು. ಉಪ್ಪು ನಿಮಗೆ ಕಮ್ಮಿ ಬಿತ್ತಂದ್ರೆ ಇನ್ನೂ ಸ್ವಲ್ಪ ಬಾಯಿಗೆ ಹಚ್ಕೊಂಡು ಖಾರ ಹಾಕೋಬಹುದು. ಉಪ್ಪು ಜಾಸ್ತಿ ಆತಂದ್ರೆ ಕುಡಿಯಾಕ ಬರಂಗಿಲ್ಲ. ಸೇಮ್ ಹಿಂಗೆ ಮಾಡೋದು. ಆರಿದ ಕೂಡಲೇ ಹಾಲ ಬೆಲ್ಲ ಹಾಕ್ಕೊಂಡು ಕುಡಿಬೋದು ನೀವು. ಸುಡೋದ್ರಾಗ ಹಾಕಬಾರ್ದು, ಯಾಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೇವಲ್ಲ, ಮತ್ತು ಹಾಲು ಹಾಕಿದ್ರೆ ಅದು ಒಡಿತೈತಿ. ಆರಿದ ಕೂಡಲೇ ಹಾಲು ಮತ್ತೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನೀವು ಸಣ್ಣ ಬೆಲ್ಲ ಜಜ್ಜೆ ಹಾಕ್ಕೊಂಡು ಕುಡಿಬೋದು, ಕುದಿಸಿ ಸಪ್ರೇಟ್ ತಕ್ಕೊಂಡು. ಕರಿಮೆಣ್ಸಿನ ಪುಡಿ ಅದು ಕಪ್ಪಂದು. ನೋಡಿ, ಇದು ಮಜ್ಜಿಗೆ ಮೊಸರು ಇಟ್ಟೇನಿ, ಸ್ವಲ್ಪ ನೀರು ಹಾಕಿದೇನಿ, ಅದಕ್ಕೆ ಒಂದು ಸ್ವಲ್ಪ ಇಷ್ಟು ಉಪ್ಪು ಹಾಕಾಕತ್ತೇನಿ, ಕಡಿತೇನಿ. ನಿಮಗೆ ಅನ್ನ ಉಣ್ಬೇಕಂತ ಅನ್ಸಂಗಿಲ್ಲ. ಏನಾರ ನಾಷ್ಟ ಮಾಡಿ ನೀವು ಬೆಲ್ಲ ಬೇಕಂದ್ರೆ ಮುಂಜಾನೆ ಕುಡಿಬೋದು, ಇಲ್ಲ ಮಧ್ಯಾಹ್ನ ನಮಗೆ ಬಿಸ್ಲಾಗ ಕುಡಿತೇವೆ ಅಂದ್ರೆ ಮಜ್ಜಿಗೆ ಹಾಕ್ಕೊಂಡು ಕುಡಿಬೋದು. ನೋಡಿ, ಹಸುವಾಗಂಗಿಲ್ಲ, ಹೊಟ್ಟೆ ಶಾಂತ ಇರ್ತೈತಿ. ಮತ್ತು ಮಧ್ಯಾಹ್ನ ನುಚ್ಚು ಕುಡಿದು ಮಲ್ಕೊಂಡ್ಬಿಡ್ತೀರಿ ನೀವು, ಅದವಳು ಹೇಳಂಗಿಲ್ಲ. ಈಗ ನೋಡಿ, ನುಚ್ಚು ಕುದಿಯಾಕತ್ತೈತಿ. ಇನ್ನೊಂದು ಸ್ವಲ್ಪ ಕುದಿಬೇಕು. ಕುದ್ದಾದ್ಮೇಲೆ ಇದನ್ನು ಮಜ್ಜಿಗೆ ಹಾಕೋದು ತೋರಿಸ್ತೀನಿ. ಒಂದು ಸ್ವಲ್ಪ ಆರಬೇಕದು, ಆರಿದ ಕೂಡಲೇ ಹಾಕ್ತೀನಿ ಮಜ್ಜಿಗೆ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಹೆಲ್ದಿ ನುಚ್ಚು ರೆಡಿ ಮಾಡೇನಿ. ಮತ್ತು ಹೆಲ್ದಿನೂ, ಮತ್ತು ಮನುಷ್ಯ ಇದನ್ನು ಉಂಡ್ರೆ ಗಟ್ಟಿನೂ ಆಗ್ತೈತಾನು. ಹೆಲ್ದಿ ಇದು. ಯಾವಾಗೂ ನುಚ್ಚು ಉಣಬೇಕು ನಾವು ಬ್ಯಾಸ್ಗೆ ಟೈಮ್ದಾಗ ಮಾಡ್ಕೊಂಡು. ಈಗ ಇದು ರೆಡಿ ಆಗೈತಿ ನೋಡಿ, ಎಷ್ಟು ಚಂದ ಕುದ್ದೈತಿ, ಜಿಗಟಾಗೈತಿ. ಇದು ತೋರ್ಸಾಕತ್ತೇನಿ ನಿಮಗೆ ಹೆಂಗೆ ಬೀಳಾಕತ್ತೈತಿ. ಹಿಂಗೆ ಜಿಗಟಾಗುವಂಗೆ ಕುದಿಸ್ಬೇಕು. ಮಾಡಿ ಕೊಡಿ, ಮಕ್ಕಳು ತಿಂತಾರೆ, ದೊಡ್ಡವರು ತಿಂತಾರೆ ಇಷ್ಟಪಟ್ಟು. ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ತೇನೆ. ಒಂದು ಸ್ವಲ್ಪ ನನಗೆ ಇದು ಭಾಳ ಆಗೈತಿ, ಒಂದು ಸ್ವಲ್ಪ ತಕ್ಕೋತೇನೆ ನಾ. ತಕ್ಕೊಂಡು ಹಾಲು ಹಾಕ್ಕೊಂಡು ಕುಡಿಯಾಕೆ ಬರ್ತೈತಿ ಸಾಯಂಕಾಲ. ಈಗ ನಾ ಇದನ್ನು ಮಜ್ಜಿಗೆ ಹಾಕೋದು ತೋರಿಸ್ತೇನೆ. ಒಂದು ಸ್ವಲ್ಪ ಆರಬೇಕು, ಆರಿದ ಮೇಲೆ ಮಜ್ಜಿಗೆ ಹಾಕೋದು ತೋರಿಸ್ತೇನೆ ನಿಮಗೆ. ಗ್ಯಾಸ್ ಆಫ್ ಮಾಡ್ತೇನೆ.
ನೋಡಿ, ಇದನ್ನು ಇಷ್ಟ ಸೈಡಕ್ಕೆ ಇಟ್ಕೋತೀನಿ. ಬೇಕಂದ್ರೆ ನನಗೆ ಬೆಲ್ಲ ಹಾಕ್ಕೊಂಡು ಕುಡಿತೀನಿ, ಇಲ್ಲಾಂದ್ರೆ ಈರುಳ್ಳಿ ಮೊಸರು ಹಾಕಿ ಕಲಿಸ್ಕೊಂಡು ರೊಟ್ಯಾಗೂ ತಿಂತೀನಿ, ಬರ್ತೈತೆ ಅದು. ಈಗ ಇದನ್ನು ಸೈಡ್ಗೆ ಇಡ್ತೀನಿ. ಈಗ ಇದಕ್ಕೆ ಇಷ್ಟಕ್ಕೆ ಮಜ್ಜಿಗೆ ಹಾಕೋದು ತೋರಿಸ್ತೇನೆ ನಿಮಗೆ. ನೋಡಿ ಹಾಕ್ಕೋಬೇಕು ಮಜ್ಜಿಗೆ, ನಿಮಗೆ ಎಷ್ಟು ತಿಳು ಬೇಕಾ ಅಷ್ಟು ನೋಡಿ ಹಾಕ್ಕೋಬೇಕು. ನೀವು ಹಂಗೆ ಸುಡು ಸುಡೋದು ಉಂಡ್ರೂ ಅದು ರುಚಿ ಹತ್ತತಿ. ಏನೂ ಹಾಕಲಿಲ್ಲ ಆದ್ರೂ ಮಜ್ಜಿಗೆ, ಹಾಲು, ಬೆಲ್ಲ ಹಾಕಲಿಲ್ಲ ಆದರೂ ಉಪ್ಪಿರ್ತೈತಲ್ಲ, ನೀವು ಹಂಗನೂ ಸುಡು ಸುಡೋದು ಉಣ್ಬೋದು ಕೈಲೇ, ಮಸ್ತ್ ಹತ್ತತಿ. ಇನ್ನು ಸ್ವಲ್ಪ ಮಜ್ಜಿಗೆ ಹಾಕೇನಿ ನೋಡಿ. ನೋಡಿ, ರೆಡಿ ಆತು. ನೋಡಿ, ನುಚ್ಚ ಸರ್ವ್ ಮಾಡ್ತೇನೆ. ನೋಡಿ, ನಮ್ಮ ಉತ್ತರ ಕರ್ನಾಟಕದ jolada nucchu ರೆಡಿ ಆಗೈತಿ. ಈ ನುಚ್ಚಿಗೊಂದು ನನಗೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.